ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಧನು ಧನುರಾಶಿಯವರು ಜೀವನದಲ್ಲಿ ಅಸಫ ಅಸಫಲತೆ ಹೊಂದಲಿಕ್ಕೆ ಏನೆಲ್ಲ ಒಂದು ಮುಖ್ಯ ಕಾರಣ ಇರ್ತದೆ, ಧನುರಾಶಿಯವರು ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಯಾವುದೆಲ್ಲ ಒಂದು ಕಾರಣ ಇರ್ತದೆ ಅಂತ ಈ ವಿಡಿಯೋದಲ್ಲಿ ಒಂದು ತಿಳ್ಕೊಳ್ಳೋಣ. ಈ ಸಾಮಾನ್ಯವಾಗಿ ಧನುರಾಶಿ ಅನ್ನೋದು ಒಂದು ಗುರುವಿನ ರಾಶಿ. ಧನುರಾಶಿಯ ಅಧಿಪತಿ ಗುರು ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಇವರು ಗುರು ಮತ್ತು ಇದು ಈ ಧನುರಾಶಿಯವರು ಒಂದು ಸಾಮಾನ್ಯವಾಗಿ ಒಂದು ಈ ದ್ವಿಮುಖ ಮನಸ್ಸನ್ನು ಹೊಂದಿರ್ತಾರೆ ಇವರು. ಇವರ ಇವರು ಧನುರಾಶಿಯವರಿಗೆ ಅಂತ ಹೇಳಿದ್ರೆ ಈ ಮೂಡ್ ಸ್ವಿಂಗ್ ಆಗೋದು ಜಾಸ್ತಿ. ಅಂದರೆ ಈಗ ಇರುವಂಥ ಮೂಡು ಸಂಜೆ ಇರಲ್ಲ ಈ ಥರ. ಅಂದರೆ ಸ್ವಲ್ಪ ದ್ವಂದ್ವ ಮನಸ್ಥಿತಿ ಜಾಸ್ತಿ ಇರ್ತದೆ ಇವರಿಗೆ ಧನುರಾಶಿಯವರಿಗೆ. ಮತ್ತು ಸ್ವಲ್ಪ ಧರ್ಮ ಧಾರ್ಮಿಕತೆ ಬಗ್ಗೆ ಒಂದು ಇಂಟ್ರೆಸ್ಟ್ ಇರ್ತದೆ ಇವರಿಗೆ ಧನುರಾಶಿಯವರಿಗೆ. ಈ ಥರ ಎಲ್ಲ ಒಂದು ಕ್ಯಾರೆಕ್ಟರ್ ಇರ್ತದೆ. ನಾವು ಮುಖ್ಯವಾಗಿ ಇವತ್ತು ನೋಡೋ ನೋಡಲಿಕ್ಕೆ ಹೊರಟಿರುವಂಥ ವಿಷಯ ಅಂತ ಹೇಳಿದ್ರೆ ಇವ್ರ ಲೈಫಲ್ಲಿ ಅಸಫಲತೆ ಆಗಲಿಕ್ಕೆ, ಅಂದರೆ ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಏನೆಲ್ಲ ಒಂದು ಕಾರಣ ಅಂತ ನೋಡೋಣ. ಇದು ಇವರ ಲೈಫಲ್ಲಿ ಅಸಫಲತೆ ಆಗಲಿಕ್ಕೆ ಮೊದಲನೇ ಕಾರಣ ಅಂತ ಹೇಳಿದ್ರೆ ಇವರದ್ದೊಂದು ಅತಿಯಾದ ಒಂದು ಭಾವುಕ ಭಾವುಕ ಸ್ವಭಾವ. ತುಂಬ ಒಂದು ಇಮೋಷನಲ್ ಆಗಿರ್ತಾರೆ ಅವರು. ಯಾರಾದರೂ ಒಂದು ತಮ್ಮ ಒಂದು ದುಃಖವನ್ನು ಹೇಳ್ಕೊಂಡ್ರೆ ಇವರು ಬೇಗ ಕರಗಿ ಬಿಡ್ತಾರೆ. ಅಂದರೆ ಇವರಿಗೆ ಜನ ಸ್ವಲ್ಪ ತುಂಬ ಒಂದು ಭಾವುಕತೆ ಇದ್ದರೆ ಇವರಿಗೆ ಒಂದು ಕರಗಿ ಬಿಡ್ತಾರೆ. ಇದು ಏನಾಗ್ತದೆ ಅಂತ ಹೇಳಿದ್ರೆ ಈ ಥರ ಒಂದು ಅತಿಯಾದ ಭಾವುಕತೆ ನೋಡಿ ಮರುಕ ಪಡುವ ಕಾರಣ ಇವರನ್ನು ಕೆಲವರು ಜ ದುರುಪಯೋಗ ಪಡಿಸ್ಕೋತಾರೆ. ಅಂದರೆ ಅಗತ್ಯ ಇಲ್ಲದಿದ್ದವರು ಕೂಡ ಇವರು ಇವರಿಗೆ ಒಂದು ಸಹ ಸಹಾನುಭೂತಿಯನ್ನು ಇದು ಮಾಡಿ ಮಿಸ್ಯೂಸ್ ಮಾಡಿಕೊಂಡು ಇವರನ್ನು ಯೂಸ್ ಮಾಡ್ಕೋತಾರೆ. ಆ ಕಾರಣ ಇವರಿಗೆ ಇದು ಅತಿಯಾದ ಭಾವುಕತೆ ತೋರಿದರೆ ಇವರಿಗೆ ಲೈಫಲ್ಲಿ ಅಸ ಸಕ್ಸಸ್ಫುಲ್ ಕಮ್ಮಿ ಆಗ್ತದೆ. ಅಂದರೆ ಇದು ಕೂಡ ಇವರಿಗೆ ಲೈಫಲ್ಲಿ ಫೇಲ್ ಆಗಲಿಕ್ಕೆ ಮುಖ್ಯ ಕಾರಣಗಳು. ಇವರ ಒಂದು ಅತಿಯಾದ ಭಾವುಕತೆ ಇವರಿಗೆ ಲೈಫಲ್ಲಿ ಫೇರಲ್ ಫೇಲ್ಯೂರ್ ಆಗಲಿಕ್ಕೆ ಒಂದು ಕಾರಣ ಆಗ್ತದೆ. ಇನ್ನು ಎರಡನೇ ಒಂದು ಕಾರಣ ಅಂತ ಹೇಳಿದರೆ ಇವರದ್ದು ದುಸ್ವಭಾವ. ನಾ ಮೊದಲೇ ಹೇಳಿದಾಗೆ ಇವರದ್ದು ಅಂದರೆ ಎರಡು ಮುಖದ ವ್ಯಕ್ತಿತ್ವ. ಅಂದರೆ ಇವರದ್ದು ಸ್ಟೇಬಲ್ ಇರಲ್ಲ ಮೈಂಡು. ಈ ಧನುರಾಶಿಯವರ ಮೈಂಡು ಸ್ಟೇಬಲ್ ಇರಲ್ಲ. ಅಂದರೆ ಎರಡು ಎರಡು ಮುಖದ ಸ್ವಭಾವ ಮತ್ತು ಗೊಂದಲ ಮನಸ್ಸು, ಕನ್ಫ್ಯೂಸ್ ಜಾಸ್ತಿ ಇರ್ತದೆ ಇವರಿಗೆ. ಕೆಲವು ಸರಿ ಏನಾಗ್ತದೆ ಅಂದರೆ ಅಂದರೆ ಸರಿಯಾಗಿ ನಿರ್ಣಯ ತೆಗೆದುಕೊಳ್ಳಿಕ್ಕಾಗಲ್ಲ ಇವರಿಗೆ. ಇವರ ಒಂದು ದ್ವಿಮುಖ ವ್ಯಕ್ತಿತ್ವದ ಕಾರಣ ಇವರಿಗೊಂದು ಸರಿಯಾದ ನಿರ್ಣಯ ತೆಗೆದುಕೊಳ್ಳಕ್ಕೆ ತೆಗೆದುಕೊಳ್ಳಿಕ್ಕೆ ಸಮಸ್ಯೆ ಆಗ್ಬೋದು. ಮತ್ತು ಇವರದ್ದು ಒಂದು ತುಂಬ ಗೊಂದಲ ಕಾರಣ ಇವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ಒಂದು ಬೇರೆಯವರ ಸಲಹೆ ಪಡ್ಕೊಳ್ಳೋದು ಜಾಸ್ತಿ ಇವರು. ಇವರಿಗೆ ಒಂದು ಸ್ಟೇಬಲ್ ಇರಲ್ಲಲ್ಲ ಮೈಂಡು. ಆ ಕಾರಣ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬೇರೆಯವರ ಸಲಹೆ ಪಡ್ಕೊಳ್ಳುವಂಥ ಒಂದು ಈ ಒಂದು ಸಹ ಗುಣ ಇವರಿಗದು ಮಾರಕ ಆಗಿರ್ತದೆ. ಇವ್ರ ಲೈಫಲ್ಲಿ ಏಳಿಗೆ ಕಾಣಲಿಕ್ಕೆ ಮಾರಕ ಆಗಿರ್ತದೆ. ಆ ಕಾರಣ ಇವರ ಒಂದು ದುಸ್ವಭಾವ ಸ್ವಭಾವ ಕೂಡ ಇವರಿಗೆ ಲೈಫಲ್ಲಿ ಒಂದು ಫೇಲ್ಯೂರ್ ಆಗಲಿಕ್ಕೆ ಕಾರಣ.
ನೆಕ್ಸ್ಟ್ ಮೂರನೇ ಕಾರಣ ನೋಡಲಿಕ್ಕೆ ಹೋದರೆ ಇವರದ್ದೊಂದು ಸಂಶಯ ಪ್ರವೃತ್ತಿ. ಇವರಿಗೆ ತುಂಬ ಒಂದು ಸಂಶಯ ಪ್ರವೃತ್ತಿ ಇದು ಈ ಒಂದು ಧನು ಧನುರಾಶಿಯವರಿಗೆ. ಅದು ಸಂಶಯ ಸಂಶಯ ಪ್ರವೃತ್ತಿ ಅಂದ್ರೆ ಯಾವ ಥರ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ಇವರಿಗೆ ತುಂಬ ಒಂದು ಕ್ಲೋಸು, ತುಂಬ ಒಂದು ಆಪ್ತತೆ, ನಂಬಿಕೆಸ್ಥ ವ್ಯಕ್ತಿಗಳನ್ನು ಕೂಡ ಇವರು ಸಂಶಯ ಮಾಡ್ತಾರೆ ಇವರು ಧನುರಾಶಿಯವರು. ಅಂದರೆ ಸಂಶಯ ಅಂತ ಹೇಳಿದ್ರೆ ಒಂದು ಮಟ್ಟದ ಸಂಶಯ ಪರವಾಗಿಲ್ಲ, ಆದರೆ ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ತುಂಬ ಕ್ಲೋಸು, ತುಂಬ ಆಪ್ತ ವ್ಯಕ್ತಿಗಳನ್ನು ಕೂಡ ಸಂಶಯದಿಂದ ನೋಡ್ತಾರೆ ಇವರು. ಇದು ಇವರ ಲೈಫಲ್ಲಿ ಅಸಫಲತೆ ಆಗಲಿಕ್ಕೆ ಕಾರಣ ಆಗ್ತದೆ. ಯಾಕಂದರೆ ಸಂಶಯ, ಈ ಥರ ಒಂದು ಸಂಶಯ ಪ್ರವೃತ್ತಿ ಇವರಿಗೆ ತುಂಬ ಕ್ಲೋಸ್ ವ್ಯಕ್ತಿಗಳನ್ನು ಕೂಡ ದೂರ ಇಡುವಂಥ ಸ್ಥಿತಿ ಬರ್ತದೆ ಇವರಿಗೆ. ಆ ಕಾರಣ ಇವರಿಗೆ ಒಂದು ಅತಿಯಾದ ಒಂದು ಸಂಶಯ ಪ್ರವೃತ್ತಿ ಕೂಡ ಇವರಿಗೆ ಲೈಫಲ್ಲಿ ಫೇಲ್ ಆಗಲಿಕ್ಕೆ ಕಾರಣ ಆಗ್ತದೆ. ಇನ್ನು ನಾಲ್ಕನೇ ಪ್ರವೃತ್ತಿ ನಾಲ್ಕನೇ ಒಂದು ಕಾರಣ ಅಂತ ಹೇಳಿದ್ರೆ ಇವರಿಗೆ ಬರುವಂಥ ಸಡನ್ನಾಗಿ ಬರುವಂಥ ಕೋಪ. ಇವರಿಗೆ ಈ ಧನುರಾಶಿಯವರಿಗೆ ಮೂಲತಃ ಕೋಪ ಬರೋದು ತುಂಬ ಕಡಿಮೆ. ಯಾಕಂದರೆ ಕೋಪ ಬರೋ ಬರಬೇಕಾದ್ರೆ ಆ ಥರ ಸಿಚುವೇಶನ್ ಇದ್ದರೆ ಮಾತ್ರ ಕೋಪ ಬರುತ್ತೆ ಇವರಿಗೆ, ಸುಮ್ಮ ಸುಮ್ಮನೆ ಕೋಪ ಬರಲ್ಲ. ಆದರೆ ಆದರೆ ಆ ಕೋಪ ಬಂದರೆ ಅದು ತುಂಬ ಒಂದು ಭಯಂಕರ ಕೋಪ ಇರ್ತದೆ ಇವರಿಗೆ. ಈ ಧನುರಾಶಿಯವರಿಗೆ ಬರುವಂಥ ಕೋಪ ತುಂಬ ಒಂದು ಭಯಂಕರ ಆಗಿರ್ತದೆ. ಆ ಕಾರಣ ಇವರಿಗೆ ಬರುವಂಥ ಕೋಪ ಬಂದರೆ ಇವರಿಗೆ ಕಂಟ್ರೋಲ್ ಸಿಗೋಲ್ಲ. ಮತ್ತು ಇವರಿಗೆ ಬರುವಂಥ ಈ ಅಚಾನಕ್ ಬರೋ ಬರುವಂಥ ಕೋಪದಿಂದ ಇವರು ಸಂಬಂಧಗಳನ್ನು ಹಾಳು ಮಾಡ್ಕೋತಾರೆ. ಮತ್ತು ಕೋಪ ಬಂದರೆ ತುಂಬ ಈಸಿಯಾಗಿ ಹೋಗಲ್ಲ. ಇದು ಕೂಡ ಇವರಿಗೆ ಲೈಫಲ್ಲಿ ಅನ್ಸ ಇದು ಫೇಲ್ಯೂರ್ ಆಗಲಿಕ್ಕೆ ಒಂದು ಕಾರಣ ಆಗ್ತದೆ. ನೆಕ್ಸ್ಟ್ ಕೊನೆಯ ಕಾರಣ ಅಂತ ಹೇಳಿದ್ರೆ ಇವರದ್ದು ಆಲಸ್ಯ ಪ್ರವೃತ್ತಿ. ಇವರಿಗೆ ಒಂದು ಆಲಸ್ಯ ತುಂಬ ಒಂದು ಇರ್ತದೆ ಇವರಿಗೆ. ಇವರಿಗೆ ಆಲಸ್ಯ ಪ್ರವೃತ್ತಿ ತುಂಬ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು. ಅಂದರೆ ಕೆಲಸವನ್ನು ಕೆಲಸದಲ್ಲಿ ಮುಂದೂಡ್ತಾರೆ. ಅತಿಯಾದ ಆಲಸ್ಯ ಸ್ವಭಾವ ಕೂಡ ಇವರಿಗೆ ಲೈಫಲ್ಲಿ ಫೇಲ್ ಫೇಲ್ಯೂರ್ ಆಗಲಿಕ್ಕೆ ಒಂದು ಕಾರಣ ಆಗ್ತದೆ. ಇದು ಧನುರಾಶಿಯವರು ಲೈಫಲ್ಲಿ ಅಸಫಲತೆ ಹೊಂದಲಿಕ್ಕೆ ಕಾರಣಗಳು. ಇದಕ್ಕೆ ಪರಿಹಾರ ಅಂತ ಹೇಳಿದ್ರೆ ತುಂಬ ಒಂದು ಅತಿಯಾದ ಭಾವನಾತ್ಮಕ ಒಂದು ಸ್ವಭಾವವನ್ನು ಕಮ್ಮಿ ಮಾಡ್ಕೋಬೇಕು ಇವರು. ಯಾಕಂದರೆ ಇವರ ಒಂದು ಅತಿಯಾದ ಭಾವನಾತ್ಮಕತೆಯನ್ನು ಬೇರೆಯವರು ಮಿಸ್ಯೂಸ್ ಮಾಡ್ಕೋತಾರೆ. ಇದನ್ನು ನೀವು ಅತಿಯಾದ ಭಾವ ಭಾವುಕತೆ ಒಂದು ಮಟ್ಟಿಗೆ ಪರವಾಗಿಲ್ಲ, ಆದರೆ ಅತಿಯಾದ ಬೇರೆಯವರಿಗೆ ಅತಿಯಾದ ಸಹಾನುಭೂತಿ ಕೊಡುವುದು ಮತ್ತು ಅತಿಯಾದ ಭಾವ ಭಾವುಕತೆ ಅದು ನಿಮಗೆ ಮಾರಕ ಆಗಿರ್ತದೆ. ಆ ಕಾರಣ ಅತಿಯಾದ ಭಾವುಕತೆಯನ್ನು ಬಿಡಬೇಕು. ನೆಕ್ಸ್ಟ್ ಇವರದ್ದು ಡ್ಯುಯಲ್ ಪರ್ಸನಾಲಿಟಿ ಆದ ಕಾರಣ ಸ್ವಲ್ಪ ಸ್ಟೇಬಲ್ ಇರಬೇಕು. ಸ್ವಲ್ಪ ಒಂದು ಮನಸ್ಸಲ್ಲಿ ತುಂಬ ಒಂದು ಸ್ಟೇಬಲ್ ತರಲಿಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಇವ್ರಿಗೂ ಸಂಶಯ ಪ್ರವೃತ್ತಿಯನ್ನು ಬಿಡಬೇಕು. ಇವರು ಸುಮ್ಮ ಸುಮ್ಮನೆ ಯಾರ್ಯಾರ ಮೇಲೆ ಸಂಶಯ ಪಡೋದು, ಅದರಲ್ಲೂ ಕೂಡ ತುಂಬ ಆಪ್ತ ವ್ಯಕ್ತಿಗಳ ಮೇಲೆ ಸಂಶಯವನ್ನು ಬಿಡಬೇಕು ಇವರು, ಬಿಡಲೇಬೇಕು. ಇಲ್ಲಿ ಇಲ್ಲ ಅಂತ ಹೇಳಿದ್ರೆ ಇವರಿಗೆ ಸಮಸ್ಯೆ ಆಗುತ್ತೆ ಇದು. ಮತ್ತು ಕೋಪವನ್ನು ಆದಷ್ಟು ಕಂಟ್ರೋಲ್ ಮಾಡಿ. ಯಾಕಂದರೆ ಇವರಿಗೆ ಬರುವಂಥ ಈ ಧನು ಧನುರಾಶಿಯವರಿಗೆ ಬರುವಂಥ ಕೋಪ ತುಂಬ ಒಂದು ಭಯಂಕರ ಸ್ವರೂಪ ಆಗಿರ್ತದೆ. ಮತ್ತು ಒಂದು ಲಾಸ್ಟ್ನೇದಾಗಿ ಆಲಸ್ಯ ಪ್ರವೃತ್ತಿಯನ್ನು ಬಿಡಬೇಕು. ಇದು ಧನುರಾಶಿಯವರ ಅಸಫಲತೆ ಆಗಲಿಕ್ಕೆ ಕಾರಣಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.